Hi hello friends, welcome back to my channel. Friends, video RRB ಗ್ರೂಪ್ ಡಿಗೆ ಸಂಬಂಧಪಟ್ಟಂಥ ಮತ್ತೊಂದು ಪ್ರಶ್ನೆ ಪತ್ರಿಕೆನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ. 20 ಮೀಟರ್ ಉದ್ದ 16 ಮೀಟರ್ ಅಗಲವಿರುವ ಒಂದು ಆಯತಾಕಾರದ ಮೈದಾನದ ಒಂದು ಮೂಲೆಯಲ್ಲಿ ಒಂದು ಕುದುರೆಯನ್ನು 14 ಮೀಟರ್ ಉದ್ದದ ಹಗ್ಗದಿಂದ ಕಟ್ಟಲಾಗಿದೆ. ಕುದುರೆಯು ಮೇಯುವ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ನಾವೇನು ಮಾಡಬೇಕಿಲ್ಲಿ, ಒಂದು ಆಯತವನ್ನು ಕೊಟ್ಟಿದ್ದಾರೆ. ಸೊ ಆಯತ ಅಂತ ಹೇಳಿದ್ರೆ opposite sides are equal ಅಂತ ಹೇಳಿದ್ರೆ ಇದು 20 ಮೀಟರ್ ಇದೆ, ಇದು 16 ಮೀಟರ್, ಹೌದಾ? ಸೊ ಇದು 16 ಬರುತ್ತೆ, ಇದು 20 ಬರುತ್ತೆ. ನೋಡಿ ಇದೇನು ಕೊಟ್ಟಿದ್ದಾರೆ, ಆಯತಕಾರದ ಮೈದಾನ ಒಂದು ಮೂಲೆಯಲ್ಲಿ ಯಾವುದೋ ಒಂದು ಮೂಲೆ, ಇದಾಗಿರ್ಬೋದು, ಇದಾಗಿರ್ಬೋದು, ಅಥವಾ ಇದಾಗಿರ್ಬೋದು, ಅಥವಾ ಇದಾಗಿರ್ಬೋದು, ಯಾವುದೋ ಒಂದು ಮೂಲೆಯಲ್ಲಿ ಏನು ಮಾಡ್ಯಾರೆ, ಒಂದು ಕುದುರೆಯನ್ನು 14 ಮೀಟರ್ ಉದ್ದದ ಹಗ್ಗದಿಂದ ಕಟ್ಟಲಾಗಿದೆ. ಸೊ ಇಲ್ಲೇನೋ ಕಟ್ಟಾಕಿದ್ದಾರೆ ಅಂತ ಹೇಳಿದ್ರೆ 14 ಮೀಟರ್ ಹಗ್ಗದಿಂದ ಕಟ್ಟಿದ್ದಾರೆ, ಹೌದಾ? ಕುದುರೆಯು ಮೇಯುವ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ನೋಡಿ ಸ್ನೇಹಿತರೆ, ಇದೇನಿದೆ ಅಂತ ಹೇಳಿದ್ರೆ ಒಂದು 14 ಮೀಟರ್ ಹಗ್ಗದಿಂದ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಇಷ್ಟಿಂದ ಮಾತ್ರ ಇಲ್ಲಿ ಗಂಟೆ ಮೇಯಲ್ಲ, ಹೌದಲ್ವಾ? ಇಷ್ಟು ಸರೌಂಡಿಂಗ್ಸಲ್ಲಿ ಮೇಯುತ್ತೆ. ಒಂದು ಸರ್ಕಲ್ ಫಾರ್ಮೇಷನ್ ಮಾಡ್ಕೊಂಡಂಗೆ ಆ ಒಂದು ಈಗ ಮಧ್ಯದಲ್ಲಿ ಸೆಂಟರ್ ಏನು ಕಟ್ಟಾಕಿದ್ದೀವಿ ಅಂತ ಹೇಳಿದ್ರೆ ಅದು 14 ಮೀಟರ್ ಇದೆ ಅಂತ ಹೇಳಿದ್ರೆ ಇದು ಈ ರೀತಿ ಒಂದು ಸರ್ಕಲಲ್ಲಿ ಹವಸು ಅಥವಾ ಕುದುರೆ ಏನೋ ಒಂದು ಮೇಯುತ್ತೆ, ಹೌದಲ್ವಾ? ಸೊ ಅದೇ ರೀತಿ ಇಲ್ಲೇನಾಯಿತು, ಒಂದು ತ್ರಿಜ್ಯ ಎಷ್ಟು ಬರುತ್ತೆ ಈಗ ನಮಗೆ ಟೋಟಲಾಗಿ ಇದು ತ್ರಿಜ್ಯ ಅಂತ ಹೇಳಿದಾಗ ಇದು 14 ಮೀಟರ್ ಆಯಿತು, ಹೌದಾ? ಸೊ ಈಗ ಕುದುರೆಯು ಮೇಯುವ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿ. ಮೈದಾನ ಅಂದರೆ ಇದೆಲ್ಲ ಮೈದಾನ ಬರೋದಿಲ್ಲ, ಇಲ್ಲಿ ಹೇಳಿದ್ದಾರೆ ನೋಡಿ, ಅಗಲವಿರುವ ಒಂದು ಆಯತಾಕಾರದ ಮೈದಾನ. ಸೊ ಇದನ್ನು ಮಾತ್ರ ನಾವು ಮೈದಾನ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇಲ್ಲಿ ಇದು ಏನು ಮೇಯ್ದಿದೆಯೋ, ಇಷ್ಟರಲ್ಲಿ ಏನು ಮೇಯ್ದಿದೆಯೋ ನೋಡಿ, ಇಷ್ಟೇನು ಮೇಯ್ದಿದೆಯೋ ಇಷ್ಟನ್ನು ಮಾತ್ರ ನಾವು ಕಂಡುಹಿಡಿಬೇಕು. ಓಕೆ, ಸೊ ಇವಾಗ ನಾವೇನು ಮಾಡಬಹುದು ಅಂತ ಹೇಳೋದಾದರೆ ನೋಡಿ, ಒಂದು ಸರ್ಕಲ್ ಅಂತ ಹೇಳಿದಾಗ ಇದರ ಒಂದು ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೋದು, ಹೌದಲ್ವಾ? ಸೊ ಒಂದು ವೃತ್ತದ ತ್ರಿಜ್ಯ ಗೊತ್ತಿದೆ, ಅದರ ಒಂದು ವಿಸ್ತೀರ್ಣ ಕಂಡುಹಿಡಿತೀವಿ ಅಂತಂದರೆ ಪೈ ಆರ್ ಸ್ಕ್ವೇರ್, ಹೌದಾ? ವೃತ್ತದ ವಿಸ್ತೀರ್ಣ ಬಂದು pi r square. So pi ಗೊತ್ತಿದೆ 22/7 ಇಂಟು ಆರ್ ಅಂತ ಹೇಳಿದರೆ 14 ಇದೆ, 14 ಸ್ಕ್ವೇರ್ ಅಂತ ಹೇಳಿದರೆ 14 ಇಂಟು 14. ಸೊ ಏಳೊಂದಲ ಏಳೆಲ್ಲ 14 ಆಯಿತು, 22 ಇಂಟು 2 44 ಇಂಟು 14 ಆಯಿತು. ಸೊ ಇವೆರಡು ನೀವು ಮಲ್ಟಿಪ್ಲೈ ಮಾಡಿದಾಗ ನಿಮಗೆ ಸಿಗ್ತಕ್ಕಂಥದ್ದು ಎಷ್ಟು ಅಂತ ಹೇಳಿದರೆ 616 ಚದರ ಕಿಲೋಮೀಟರ್, ಚದರ ಮೀಟರು, ಮೀಟರಲ್ಲಿ ಕೊಟ್ಟಿದ್ರೆ ಚದರ ಮೀಟರ್ ಆಯಿತು. ಸೊ ಇವಾಗ ಏನಾಯಿತು, ಇದು ಟೋಟಲಾಗಿ ಈ ಒಂದು ಸರ್ಕಲ್ದು ಏನಿದೆಯೋ ಇಷ್ಟೂ ಸಹ ಸೇರಿ ಈ ಒಂದು 616 ಚದರ ಮೀಟರ್. ನಮಗೆ ಬೇಕಾಗಿರೋದೇನು ಇಷ್ಟು, ಹೌದಾ? ಸೊ ಒಂದು ಸರ್ಕಲ್ ಅಂತ ಹೇಳಿದಾಗ ನೋಡಿ ಹೀಗಿದೆ ಅಂತ ಹೇಳಿದಾಗ ಇದೇನಾಯಿತು, ಈ ರೀತಿ ಸರ್ಕಲ್ ಹೋಗುತ್ತೆ, ಹೌದಾ? ಸೊ ಇದು ಮೂರು ಆಯಿತು, ಮೂರು ಭಾಗ ಆಯಿತು, ಇದು ಒಂದು 4 ಭಾಗ. ಹಾಗಾಗಿ ನಾವೇನು ಮಾಡ್ಬೋದು, ಇದನ್ನು 4ರಿಂದ ಡಿವೈಡ್ ಮಾಡಿದ್ರೆ ನಮಗೆ ಬರ್ತಕ್ಕಂಥ ಆನ್ಸರ್ ಎಷ್ಟು ಅಂತ ಹೇಳಿದ್ರೆ 154.
ಸೊ ಅವನಿಗೆ ಆನ್ಸರು ಈ ಒಂದು ಪಾರ್ಟ್ ಏನಿದೆಯೋ ಇಷ್ಟು ಬಂದು 154 ಚದರ ಮೀಟರ್ಗಳಾಗಿರುತ್ತೆ. ಇನ್ನು ಉಳಿದಿರ್ತಕ್ಕಂಥ ಏನು ಇದೆಯೋ 154ನ ಮೈನಸ್ ಮಾಡಿದ್ರೆ ಉಳಿದಿರ್ತಕ್ಕಂಥದ್ದು ಏನಿದೆಯೋ ಅದು ಇಷ್ಟು ಬರುತ್ತೆ. ಬಟ್ ಇಲ್ಲಿ ಮೇಯುವ ಮೈದಾನದ ವಿಸ್ತೀರ್ಣ ಇಷ್ಟಾಗಿರುತ್ತೆ, ಹೌದಾ? ತ್ರಿಭುಜದ ಒಳಗೆ, ಸಾರಿ, ಆಯತದ ಒಳಗಡೆ ಮೇಯ್ದಿರ್ತಕ್ಕಂಥ ಒಂದು ಕುದುರೆಯ ವಿಸ್ತೀರ್ಣ ಅಂತ ಹೇಳಿದ್ರೆ 154 ಚದರ ಮೀಟರ್ಗಳು. ಆ್ಯಂಡ್ ನೆಕ್ಸ್ಟು ಮಾರಿಷ್ನ ರಾಜಧಾನಿ ಯಾವುದು ಅಂತ ಕೇಳಿದರೆ ಪೋರ್ಟ್ ಲೂಯಿಸ್, ಮಲೆ, ಕಾಬೂಲ್, ಸುವಾ. ಸೊ ನೋಡಿ ಸ್ನೇಹಿತರೆ, ಮಾರಿಷ್ನ ರಾಜಧಾನಿ ಅಂತ ಹೇಳಿದ್ರೆ ಅದು ಬಂದು Port Louis, option A. And next pedal ಸೈಕ್ಲಿಂಗ್ಗೆ ಸಂಬಂಧಪಟ್ಟಂಥ ವರ್ಡು ಓರ್ ಅಂತಕ್ಕಂಥದ್ದು, ಗ್ಲೈಡಿಂಗು, ಸಫ್ಲಿಂಗ್, ಸ್ಕೇಟಿಂಗ್, ರೋಯಿಂಗ್ ಅಂತ ಕೊಟ್ಟಿದ್ದಾರೆ. ಓರ್ ಅಂತಕ್ಕಂಥದ್ದು ಆಪ್ಷನ್ ಡಿ, ರೋಯಿಂಗ್ಗೆ ಬರ್ತಕ್ಕಂಥ ಒಂದು ಗೇಮಲ್ಲಿ ಬರ್ತಕ್ಕಂಥ ಒಂದು ಇದಾಗಿರುತ್ತೆ. ಅಥವಾ ಸೈಕ್ಲಿಂಗ್ ಏನು ಒಂದು ಹೇಳ್ತೀವೋ ಸೊ ಅದೇ ರೀತಿ ರೋಯಿಂಗಲ್ಲಿ ಬರ್ತಕ್ಕಂಥ ಒಂದು ವರ್ಡು ಓರ್. ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಶ್ಯಾಮ್ ಮತ್ತು ರೀಟಾ ಒಂದು ಪಾರ್ಕಿನಲ್ಲಿ ಕುಳಿತು ಸೂರ್ಯಾಸ್ತವನ್ನು ವೀಕ್ಷಿಸುತ್ತಿದ್ದಾರೆ. ಅವರ ಬಲಗಡೆಗೆ ಇರುವ ದಿಕ್ಕು ಯಾವುದು? ಸೊ ನೋಡಿ ಸ್ನೇಹಿತರೆ, ಶ್ಯಾಮ್ ಮತ್ತು ರೀಟಾ ಓಕೆ, ಒಂದು ಪಾರ್ಕ್ನಲ್ಲಿ ಕುಳಿತಿದ್ದಾರೆ, ಓಕೆ. ಸೂರ್ಯಾಸ್ತ ಅಂತ ಹೇಳಿದಾಗ ಅಲ್ಲಿ ಮುಳುಗ್ತಕ್ಕಂಥ ಒಂದು ಇದು ಬರುತ್ತೆ, ಹೌದಲ್ವಾ? ಸೊ ಸೂರ್ಯಾಸ್ತ ಅಂತ ಹೇಳಿದ್ರೆ ಇಲ್ಲಿ ಪಶ್ಚಿಮ ಆಯಿತು. ಸೊ ಈ ಕಡೆಗೆ ಮುಖವನ್ನು ಮಾಡಿಕೊಂಡು ಅವರು ಕೂತಿದ್ದಾರೆ. ಸೊ ಇಲ್ಲಿ ಏನಾಯಿತು, ಅವರ ಬಲಗಡೆಗೆ ಈ ಕಡೆ ಕೂತಿದ್ದಾರೆ ಅಂದರೆ ಇದು ಎಡ ಬರುತ್ತೆ, ಇದು ಬಲ ಬರುತ್ತೆ, ಹೌದಲ್ವಾ? ಸೊ ಬಲಗಡೆಗೆ ಇರುವ ದಿಕ್ಕು ಯಾವುದು? ಇದು ಉತ್ತರ ದಿಕ್ಕು. ಸೊ ಆನ್ಸರ್ ಆಪ್ಷನ್ ಸಿ, ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ರೈಲ್ವೆ ಕೋಚ್ ಕಾರ್ಖಾನೆಯು ಎಲ್ಲಿದೆ? ಪೆರಂಬದೂರ್, ಯಲಹಂಕ, ಪಾಟಿಯಾಲ, ಕಪರ್ತುಲ. ಸೊ ನೋಡಿ ಇಲ್ಲಿ ಪೆರಂಬೂರ್ ಅಂತಕ್ಕಂಥದ್ದು ಏನಿದೆ, ಪೆರಂಬಂದೂರ್ ಅಂತಕ್ಕಂಥದ್ದು. ಸೊ ಇದು ತಮಿಳುನಾಡಲ್ಲಿ ಕಂಡುಬರ್ತಕ್ಕಂಥದ್ದು, ತಮಿಳುನಾಡಲ್ಲಿ ಕಂಡುಬರುತ್ತೆ ಪೆರಂಬಂದೂರು. ಸೊ ಇದು integral coach factory, very important. Integral coach factory ಯಾವುದು? ಪೆರಂಬಂದೂರ್, ತಮಿಳುನಾಡಲ್ಲಿ ಇರ್ತಕ್ಕಂಥದ್ದು. ಇನ್ನು ಯಲಹಂಕ ಬರುತ್ತೆ. ಯಲಹಂಕ ಬೆಂಗಳೂರು ಗೊತ್ತಿರಬಹುದು, ಯಲಹಂಕ ಬೆಂಗಳೂರಲ್ಲಿ ಬರ್ತಕ್ಕಂಥದ್ದು. ಇದು ರೈಲ್ವೆ ಅಚ್ಚು ಮತ್ತು ಗಾಲಿ, ರೈಲ್ವೆ ಅಚ್ಚು ಮತ್ತು ಗಾಲಿಯ ಒಂದು ಫ್ಯಾಕ್ಟ್ರಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಪಾಟಿಯಾಲ ಅಂತಕ್ಕಂಥದ್ದು ಇಲ್ಲ. ಸೊ ಇನ್ನು ಕಪರ್ತಲ ಅಥವಾ ಸಫರ್ತಲ ಅಂತ ಹೇಳ್ತೀವಿ, ಅದು ಬಂದು ಪಂಜಾಬಲ್ಲಿ ಕಂಡುಬರುತ್ತೆ. ಪಂಜಾಬ್ ಕಪೂರ್ತಲ ಅಥವಾ ಸಫಲ್ತಲ ಅಂತ ಹೇಳ್ತೀವಿ. ರೈಲ್ವೆ ಕೋಚ್ ಕಾರ್ಖಾನೆ ಅಥವಾ ರೈಲ್ವೆ ಕೋಚ್ ಫ್ಯಾಕ್ಟರಿ ಕಂಡು ಬರ್ತಕ್ಕಂಥದ್ದು ಕಪರ್ತಲ, ಇದು ಪಂಜಾಬ್ನಲ್ಲಿ ಕಂಡು ಬರ್ತಕ್ಕಂಥದ್ದು. ಇದಕ್ಕಿಂತ ಇನ್ನೊಂದು ಬರುತ್ತೆ Chittaranjan, very important, Chittaranjan. So ಇದು ಎಲ್ಲಿ ಏನಕ್ಕೆ ಫೇಮಸ್ ಅಂತ ಹೇಳಿದ್ರೆ ಲೋಕೋಮೋಟಿವ್ ವರ್ಕ್ಸ್ಗಳಿಗೆ ಇದು ಮುಖ್ಯವಾಗಿ ಇರ್ತಕ್ಕಂಥದ್ದು. ಇನ್ನು ಹೇಳಬೇಕು ಅಂದರೆ ಜಗತ್ತಿನ ಅತಿ ದೊಡ್ಡ ಎಲೆಕ್ಟ್ರಿಕ್ ರೈಲು ತಯಾರಿಕಾ ಕಂಪನಿ ಯಾವುದು ಅಂತ ಹೇಳಿದ್ರೆ ಅದು ಚಿತ್ತರಂಜನ್ ಆಗಿರುತ್ತೆ. ಓಕೆ, ರೈಲ್ವೆ ಕೋಚ್ ಫ್ಯಾಕ್ಟರಿ ಕಂಡು ಬರ್ತಕ್ಕಂಥದ್ದು ಕಪರ್ತಲ. ಎಸ್, ಮುಂದಿನ ಪ್ರಶ್ನೆ, ಒಬ್ಬ ಅಂಗಡಿಯವನು 144 ಮೊಟ್ಟೆಗಳು ಒಂದಕ್ಕೆ 90 ಪೈಸೆಯಂತೆ ಕೊಂಡುಕೊಂಡನು. ಅವುಗಳನ್ನು ಮನೆಗೆ ತರುವಾಗ ದಾರಿಯಲ್ಲಿ 20 ಮೊಟ್ಟೆಗಳು ಒಡೆದು ಹೋದವು. ಉಳಿದ ಮೊಟ್ಟೆಗಳನ್ನು ಒಂದಕ್ಕೆ ರು 1.20ರಂತೆ ಮಾರಿದನು. ಅವನಿಗೆ ಶೇಕಡ ಲಾಭ ಅಥವಾ ನಷ್ಟವೆಷ್ಟು? ಸೊ ಏನಿದೆ ಇಲ್ಲಿ 144 ಮೊಟ್ಟೆಗಳನ್ನು ಏನು ಮಾಡ್ತಾನೆ, ಒಂದು ಮೊಟ್ಟೆಗೆ 90 ಪೈಸೆ ಹಿಂಗೆ ತೊಗೊಂಡು ಬರ್ತಾನೆ, ಹೌದಲ್ವಾ? ಸೊ 90 ಪೈಸೆ ಒಂದು ಮೊಟ್ಟೆ ಹಿಂಗೆ ತೊಗೊಂಡು ಬಂದಾಗ ಅವನು ಟೋಟಲಾಗಿ ತರ್ತಕ್ಕಂಥದ್ದು ಎಷ್ಟು ಅಂತ ಹೇಳಿದರೆ, ಟೋಟಲಾಗಿ ತರ್ತಕ್ಕಂಥದ್ದು ಅಲ್ಲಿಗೆ 144 ಮೊಟ್ಟೆಗಳು. ಸೊ ಟೋಟಲಾಗಿ ಅದಕ್ಕೆ ಆಗ್ತಕ್ಕಂಥ ಕಾಸ್ಟ್ ಎಷ್ಟು ಅಂತ ಹೇಳಿದಲ್ಲಿ 129.6 ರೂಪಾಯಿ. ಸೊ ಟೋಟಲಾಗಿ 90 ಮೊಟ್ಟೆಗಳಿಗೆ. ಅದೇ ರೀತಿ ಏನಾಗುತ್ತೆ, ದಾರಿ ಬಿದ್ದು 20 ಮೊಟ್ಟೆ ಹೊಡೆದೋಗುತ್ತೆ. ಸೊ ಅಲ್ಲಿಗೆ 144 20 ಹೊಡೆದೋದ್ರೆ ಉಳಿತಕ್ಕಂಥದ್ದು 124 ಮೊಟ್ಟೆಗಳು. ಸೊ ಏನು ಮಾಡ್ತಾನೆ, ಒಂದಕ್ಕೆ ರು 1.20 ಪೈಸರಂತೆ ಮಾರ್ತಾನೆ. ಸೊ ಟೋಟಲಾಗಿ 124 ಮೊಟ್ಟೆಗೆ ಹಾಕ್ತಕ್ಕಂಥ ಮಾರಿದ ಬೆಲೆ ಎಷ್ಟು ಅಂತ ಹೇಳಿದ್ರೆ ಅಲ್ಲಿಗೆ 148.8, ಅಂದರೆ 148 ರೂಪಾಯಿ 8 ಪೈಸೆ ಬೀಳುತ್ತೆ ಟೋಟಲಾಗಿ 124 ಮೊಟ್ಟೆಗಳಿಗೆ. ಸೊ ತೊಗೊಳ್ತಕ್ಕಂಥದ್ದು ಎಷ್ಟು, 129.60 ಪೈಸೆ, ಮಾರ್ತಕ್ಕಂಥದ್ದು 148.80 ಪೈಸೆ. ಸೊ ಅಲ್ಲಿಗೆ ಲಾಭ ಆಯಿತು. ಲಾಭ ಎಷ್ಟಾಯಿತು? ಸೊ 129ನ ಇದನ್ನು ನೀವು ಮೈನಸ್ ಮಾಡಿದಾಗ ನಿಮಗೆ ಬರ್ತಕ್ಕಂಥ ಲಾಭ ಅಂತ ಹೇಳಿದ್ರೆ ಅಲ್ಲಿಗೆ 19.2, ಅಂದರೆ 19 ರೂಪಾಯಿ 20 ಪೈಸೆ ಲಾಭ ಸಿಗುತ್ತೆ ಇದರಿಂದ ನೀವು ಇದನ್ನು ಮೈನಸ್ ಮಾಡಿದಾಗ. ಓಕೆ, ಸೊ ಈಗ 19.2 ಎಷ್ಟಕ್ಕೆ ಲಾಭ ಸಿಕ್ತು? 148 ರೂಪಾಯಿಗೆ, 148.8ಕ್ಕೆ 19.2 ರೂಪಾಯಿ ಲಾಭ ಆದರೆ 100ಕ್ಕೆ ಎಷ್ಟಾಯಿತು? ಸೊ ಈ ರೀತಿ ನೀವು ಮಾಡಬೇಕಾಗುತ್ತೆ. ಸೊ ಈ ರೀತಿ ಮಾಡಿದಾಗ ನೀವು ಡಿವೈಡ್ ಮಾಡ್ತಾ ಹೋದಾಗ ನಿಮಗೆ ಬರ್ತಕ್ಕಂಥದ್ದು 12.9%. ಸೊ ಹಾಗೆ ಆನ್ಸರ್ ಆಪ್ಷನ್ ಬಿ ಈ ರೀತಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದು 1858ರಲ್ಲಿ ಪ್ರಥಮ ರೈಲು ಹೌರಾದಿಂದ ಎಲ್ಲಿಗೆ ಚಲಿಸಿತು ಅಂತ ಕೊಟ್ಟಿದ್ದಾರೆ. ಹೌರಾದಿಂದ ಆಪ್ಷನ್ ಸಿ ಬಂಡೆಲ್. ಭಾರತಕ್ಕೆ ಸ್ವಾತಂತ್ರ್ಯ ಲಭಿಸಿದಾಗ ಬ್ರಿಟನ್ನಿನ ಪ್ರಧಾನಿ ಯಾರಾಗಿದ್ದರು? ಸೊ ನೋಡಿ ಇಲ್ಲಿ 1900 ಏನು 47ರಲ್ಲಿ ಸ್ವಾತಂತ್ರ್ಯ ಬರುತ್ತೋ ಭಾರತಕ್ಕೆ, ಸೊ ಆ ಒಂದು ಟೈಮಲ್ಲಿ ಈ ಒಂದು ಬ್ರಿಟಿಷರಿಂದ ಏನು ಸ್ವಾತಂತ್ರ್ಯನ ಪಡ್ಕೊಳ್ತೀವಿ, ಸೊ ಆ ಒಂದು ಪ್ರಶ್ನೆಗೆ ರಿಲೇಟೆಡ್ ಆಗಿರ್ತಕ್ಕಂಥದ್ದು. ಬ್ರಿಟನ್ನಿನ ಪ್ರಧಾನಿ ಆವಾಗ Clement Attlee, option B Clement Attlee ಅವರು ಭಾರತದ ಪ್ರಧಾನಿಯಾಗಿರ್ತಾರೆ. ಇನ್ನು ನೆಕ್ಸ್ಟ್ ಬಂದು ಮೊಟ್ಟೆಯ ಆಕಾರದ ಚೆಂಡನ್ನು ಯಾವ ಕ್ರೀಡೆಯಲ್ಲಿ ಬಳಸುತ್ತಾರೆ? ಸೊ ವೆರಿ Simple question, rugby, golf, polo, volleyball. So ಕೊಟ್ಟಿರ್ತಕ್ಕಂಥ ಆಪ್ಷನ್ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಅಷ್ಟು ಬಿಟ್ಟರೆ ಕ್ವಶನ್ಗೆ ಈಸಿಯಾಗಿರ್ತಕ್ಕಂಥ ಒಂದು ಆನ್ಸರೇ ಆಗಿರುತ್ತೆ. ಸೊ ವಾಲಿಬಾಲ್ ನೋಡಿರ್ತೀರ, ಅದು ಚೆಂಡನ್ನೋದಕ್ಕಿಂತ ಒಂದು ದೊಡ್ಡದಾದಂಥ ಒಂದು ಬಾಲ್ ಆಗಿರುತ್ತೆ. ಇಲ್ಲಿ ಕೇಳಿರ್ತಕ್ಕಂಥದ್ದು ಮೊಟ್ಟೆಯ ಆಕಾರದ್ದು. ಸೊ ಹೌದಲ್ವಾ? So answer option A rugby. ಅದೇ ರೀತಿ ಪೋಲೋ ಆಗಿರ್ಬೋದು, ಗಾಲ್ಫ್ ಆಗಿರ್ಬೋದು. ಸೊ ಎಲ್ಲ ಸಹ ಮೊಟ್ಟೆ ಆಕಾರದ ಒಂದು ಚೆಂಡಿನ ಆಕಾರದಲ್ಲಿ, it means ರೌಂಡಲ್ಲಿ ಬರುತ್ತೆ. ಬಟ್ ರಗ್ಬಿ ಅಂತಕ್ಕಂಥ ಒಂದು ಮೊಟ್ಟೆ ಆಕಾರದಲ್ಲಿ ಬರ್ತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, 4x equals 5y ಆದರೆ ಎಕ್ಸ್ನ ಬೆಲೆಯನ್ನು ಕೇಳಿದ್ದಾರೆ. ಇಲ್ಲಿ ಒಂದು ಸರಳ ಕೋನದ ಎಷ್ಟಂದರೆ ಒಂದು ಸರಳ ಕೋನ ಇರ್ತಕ್ಕಂಥದ್ದು 180 ಡಿಗ್ರಿ. ಅಂದರೆ ಎಕ್ಸ್ ಪ್ಲಸ್ ವೈ ಎಷ್ಟು ಬರುತ್ತೆ? 180 ಡಿಗ್ರಿ ಬರುತ್ತೆ, ಹೌದಲ್ವಾ? ಒಂದನ್ನು ಕೊಟ್ಟಿದ್ದಾರೆ ನಮಗೆ ಇಲ್ಲಿ, ನಾವೇನು ಕಂಡುಹಿಡಬೇಕು? ಎಕ್ಸ್ನ ಕಂಡುಹಿಡಬೇಕು. ಹಾಗಾಗಿ ಎಕ್ಸ್ನ ಅಲ್ಲೇ ಉಳಿಸ್ಕೊಳ್ಳೋಣ. ಪ್ಲಸ್ ವೈ ವ್ಯಾಲ್ಯೂಕ್ಕೆ ಏನು ಹಾಕ್ಕೊಳ್ಬಹುದು? ವೈ ಈಕ್ವಲ್ಸ್ 4x by 5 ಹಾಕ್ಕೊಳ್ಬಹುದಲ್ವಾ? So 5ನ ಕೆಳಗಡೆ ಕಳಿಸಿದ್ರೆ 4x by 5 equals 180 degree. ಇವಾಗ ಏನಾಯಿತು? LCMನ ತೊಗೊಂಡು ನಿಮಗೆ 5 ಬಂತು, ಇಲ್ಲಿ ಹೋಗುತ್ತೆ, ಹಿಂಗೆ ಹೋಗುತ್ತೆ, ಹೌದಲ್ವಾ? 5x plus 4x 9x ಆಯಿತು, ಈಕ್ವಲ್ಸ್ 180 ಡಿಗ್ರಿ. ಇವಾಗ 9ನ ಕ್ಯಾನ್ಸಲ್ ಮಾಡಬಹುದು. ಸೊ ಎಕ್ಸ್ ಈಕ್ವಲ್ಸ್ 100, ಐದೆರಳ 10, 100 ಡಿಗ್ರಿ ಆಯಿತು. ಸೊ ಎಕ್ಸ್ ವ್ಯಾಲ್ಯೂ 100 degree, Y value 80 degree. Next ಮುಂದಿನ ಪ್ರಶ್ನೆ ನೋಡೋದಾದರೆ ನಾವು ಈ ಕೆಳಗಿನ ಪದಗಳಲ್ಲಿರುವ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ TLAESಗೆ ಸಂಬಂಧಪಟ್ಟಂತೆ ನಾವು ಏನು ಬರ್ಬೋದು? TALES ಅಂತ ಒಂದು ಪದವನ್ನು ಹಾಕ್ಬೋದು, ಟೇಲ್ಸ್. ಅದೇ ರೀತಿ KOBO ಅಂತಕ್ಕಂಥದ್ದನ್ನ BOOK book ಅಂತ ಮಾಡಬಹುದು. ಆ್ಯಂಡ್ ಇದನ್ನು ನಾವು ಪೇಪರ್, PAPER paper ಬರುತ್ತೆ, ಇದು ಪೆನ್ಸಿಲ್ ಬರುತ್ತೆ, pencil. So book, pencil, paper ಎಲ್ಲ ಒಂದಕ್ಕೆ ಸಹ ಸೇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಟೇಲ್ಸು ಇದರಿಂದ ಹೊರಗಡೆ ಉಳಿಯುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ತಾ ಹೋದರೆ, ಚೌಕಾಕಾರದ ಒಂದು ಪಾರ್ಕಿನ ಸುತ್ತಲೂ, ಸೊ ಚೌಕ ಅಂದರೆ ನಾಲ್ಕು ಬಾಹುಗಳೇನಾಗಿರುತ್ತೆ? ಸಮವಾಗಿರುತ್ತೆ. ಪಾರ್ಕಿನ ಸುತ್ತಲೂ 2 ಮೀಟರ್ ಅಗಲದ ರಸ್ತೆಯೊಂದಿದೆ. ಸೊ ಹಿಂಗೆ 2 ಮೀಟರ್ ಇದೆ. ಸೊ ಅದೇ ರೀತಿ ಹಿಂಗೂ ಸಹ 2 ಮೀಟರು, ಹಿಂಗೂ 2 ಮೀಟರು, ಸೊ ಹಿಂಗೂ 2 ಮೀಟರ್ ಅಗಲವಾಗಿ ಒಂದು ರಸ್ತೆ ಇದೆ. ಅಂದರೆ ಏನು ಕೊಟ್ಟಿದ್ದಾರೆ? ಪಾರ್ಕಿನ ಸುತ್ತ ಬರುತ್ತೆ. ಸೊ ಸುತ್ತ ನೋಡಿ ಈ ರೀತಿ ಬರಬಹುದು ಅಲ್ವಾ, ಬರುತ್ತೆ ಪಾರ್ಕಿನ ಸುತ್ತ. ಏನಾಗಿದೆ? ದಾರಿಯ ವಿಸ್ತೀರ್ಣ 288 ಚದರ ಕಿಲೋಮೀಟರ್ಗಳು, ಚದರ ಮೀಟರ್ಗಳು ಅಂತ ಹೇಳಿದರೆ, ಸೊ ಟೋಟಲಾಗಿ ಇಲ್ಲಿ 288 ರಸ್ತೆಯ ಒಂದು ದಾರಿಯ ಒಂದು ವಿಸ್ತೀರ್ಣ ಆಗಿರುತ್ತೆ. ಸೊ ಈಗ ಏನಾಯಿತು, ಪಾರ್ಕಿನ ಉದ್ದ ಎಷ್ಟು ಅಂತ ಕೊಟ್ಟಿದ್ದಾರೆ ಗೊತ್ತಿಲ್ಲ, ನಾವು ಎಕ್ಸ್ ಅಂತ ತಗೊಳ್ಳೋಣ. ದಾರಿಯ ಉದ್ದ ಎಷ್ಟು ಕೊಟ್ಟಿದ್ದಾರೆ, 2 ಮೀಟರ್ ಕೊಟ್ಟಿದ್ದಾರೆ ಅಗಲ. ಸೊ ಇವಾಗ ಏನಾಯಿತು, ರಸ್ತೆಯನ್ನು ಒಳಗೊಂಡಂತೆ, it means ಈ ರಸ್ತೆಗೂ ಸಹ ಸೇರಿಕೊಂಡಂಗಂತೆ ಈ ಒಂದು ಪಾರ್ಕಿನ ಉದ್ದ ಎಷ್ಟು ಬರುತ್ತೆ ಅಂತ ಹೇಳಿದಾಗ, ಸೊ ಎಕ್ಸ್ ಅಂತ ತೊಗೊಂಡಿದ್ದು ಹೌದಲ್ವಾ, ಎಕ್ಸ್ ಪ್ಲಸ್ 4 ಬರುತ್ತೆ. ಯಾಕೆ ಅಂತ ಹೇಳಿದರೆ ನೋಡಿ, ಇದು ಇಲ್ಲಿಂದ ಇಲ್ಲಿಗೆ ಎಕ್ಸ್ ಇದೆ ಅಂತ ಹೇಳಿದರೆ, ಇಷ್ಟು ಎಕ್ಸ್ ಇದೆ ಅಂತ ಹೇಳಿದರೆ ಈ ಕಡೆ 2 ಬರುತ್ತೆ ಆ್ಯಂಡ್ ಈ ಕಡೆ 2 ಬರುತ್ತೆ, ಹೌದಲ್ವಾ? ಸೊ ಹಾಗೆ ಟೋಟಲ್ ನಮಗೆ 4 ಆಗುತ್ತೆ, ಎಕ್ಸ್ ಪ್ಲಸ್ 4 ಆಯಿತು. ಸೊ ಇವಾಗ ಏನಾಗಿದೆ, ಈ ಒಂದು ಟೋಟಲಾಗಿ ಏನು ರಸ್ತೆ ಉದ್ದ ಇದೆಯೋ ಟೋಟಲಾಗಿ ಏನು ರಸ್ತೆಯ ಉದ್ದ ಇದೆಯೋ, ಸೊ ಈ ಒಂದು ರಸ್ತೆಯ ಉದ್ದವನ್ನು ನಾವು ಒಳಗಡೆ ಇರ್ತಕ್ಕಂಥ ಚೌಕ ಏನಿದೆಯೋ ಅದನ್ನು ನಾವು ಮೈನಸ್ ಮಾಡಿದಾಗ ದಾರಿಯ ವಿಸ್ತೀರ್ಣ ಸಿಗುತ್ತೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ದಾರಿಯ ವಿಸ್ತೀರ್ಣ ಕೊಟ್ಟಿದ್ದಾರೆ. ಟೋಟಲಾಗಿ ಪಾರ್ಕು ಸೇರಿಸ್ಕೊಟ್ಟಿಲ್ಲ, ಅಲ್ಲಿ ಜಸ್ಟ್ ದಾರಿಯ ವಿಸ್ತೀರ್ಣ 288 ಆದರೆ ಪಾರ್ಕಿನ ಸುತ್ತಳತೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಏನಾಗುತ್ತೆ, ಈ ಒಂದು ಟೋಟಲಾಗಿ ಏನಿದೆಯೋ ಚೌಕಾಕಾರದ ಒಂದು ಪಾರ್ಕು, it means ದಾರಿನೂ ಸೇರಿಸ್ಕೊಂಡಂಗೆ, ಅಂದರೆ ಎಕ್ಸ್ ಪ್ಲಸ್ 4 ಇದೆಯಲ್ವಾ, ಎಕ್ಸ್ ಪ್ಲಸ್ 4 whole square minus x square equals 288. Okay, so ಇದಕ್ಕೆ ಫಾರ್ಮುಲಾ ಅಪ್ಲೈ ಮಾಡಬಹುದು ನೀವು. ಎಕ್ಸ್ ಸ್ಕ್ವೇರ್ ಪ್ಲಸ್ 2x plus 4 4 16 ಆಯಿತು, ಮೈನಸ್ ಎಕ್ಸ್ ಸ್ಕ್ವೇರ್ ಈಕ್ವಲ್ಸ್ 288. ಇಲ್ಲಿ x square x square cancel ಆಯಿತು, x square x square cancel ಆಯಿತು. ಇನ್ನು ಉಳಿದಿರ್ತಕ್ಕಂಥದ್ದೇನಿದು 2x ಅಂತ ಹೇಳಿದಾಗ 4 ಇಂಟು 2 8x, ಇದು 8x equals 288, 16 ಈ ಕಡೆ ಹೋಯಿತು, ಮೈನಸ್ 16 ಆಯಿತು. ಸೊ 8x equals 288ರಲ್ಲಿ 16ನ ಕಳೆದ್ರೆ ನಿಮಗೆ 272 ಬರುತ್ತೆ. ಸೊ ಇದನ್ನು ಡಿವೈಡ್ ಮಾಡ್ತಾ ಹೋದರೆ ನಿಮಗೆ ಬರ್ತಕ್ಕಂಥ ವ್ಯಾಲ್ಯೂ ಎಕ್ಸ್ ವ್ಯಾಲ್ಯೂ ಎಷ್ಟು ಬರುತ್ತೆ ಅಂತೇಳಿದ್ರೆ 34 ಮೀಟರ್ ಬರುತ್ತೆ. ಸೊ 34 ಮೀಟರ್ ಅಂತಕ್ಕಂಥದ್ದೇನಿದು ಇದು ಬಂದು ಎಕ್ಸ್ ವ್ಯಾಲ್ಯೂ ಆಯಿತು. ಎಕ್ಸ್ ವ್ಯಾಲ್ಯೂ ಅಂತೇಳಿದರೆ ಒಂದು ಬಾಹು ಇದೇನಿದೆಯೋ ಜಸ್ಟ್ ಒಂದು ಬಾಹುದು ಬಂದು 34 ಆದರೆ ಟೋಟಲಾಗಿ ಸುತ್ತಳತೆ ಕೇಳಿದ್ರೆ, ಪಾರ್ಕಿನ ಸುತ್ತಳತೆ ಕೇಳಿದ್ರೆ ಟೋಟಲಾಗಿ 4 ಬಾಹುಗಳೇನಿದೆಯೋ ಇದನ್ನು ನೋಡ್ತಾ ಹೋದರೆ 34 ಇಂಟು 4, 4 4 16, 4 3 12, 1 13, 136 ಮೀಟರ್ಗಳು. ಮುಂದಿನ ಪ್ರಶ್ನೆ, ಇದರ ಮೊತ್ತ ಅಂದರೆ ಎರಡು ಇದನ್ನು ಕೊಟ್ಟಿದ್ದಾರೆ, ಇದು ಒಂದಾಯಿತು, ಇದೊಂದಿದೆ. ಸೊ ಇವೆರಡರ ಮೊತ್ತವನ್ನು ಕೇಳಿದರೆ ಕೂಡ್ತಾ ಹೋದಾಗ ನಿಮಗೆ ಸೇಮ್ ಇಷ್ಟೇ ಪ್ಲಸ್ ಹಾಕೊಡ್ರಿ, ಇಲ್ಲ ಅಷ್ಟೇ, ಆ್ಯಂಡ್ ಬದಲು ಪ್ಲಸ್ ಹಾಕೊಂಡ್ರೆ 3x square and 3x square cancel ಆಯಿತು, ಮೈನಸ್ 1 ಪ್ಲಸ್ 1 ಸಹ ಕ್ಯಾನ್ಸಲ್ ಆಯಿತು. ಇನ್ನು ಉಳಿದಿರ್ತಕ್ಕಂಥದ್ದು 5x cube. So answer ಹಾಗಾಗಿ ಆಪ್ಷನ್ ಎ.
ಮಾರಾಟ ತೆರಿಗೆ 9% ಸೇರಿಸಿ ಒಂದು ಟಿವಿಯ ಬೆಲೆ 13,407. ಹಾಗಾದರೆ ಇದರ ಮಾರುಕಟ್ಟೆ ಬೆಲೆ ಎಷ್ಟು? ನೋಡಿ, ನಾವೇನು ಮಾಡ್ತಿದ್ವಿ, 100ಕ್ಕೆ 9% ಅಂತ ತಗೊಳ್ತಾ ಇದ್ವಿ, ಹೌದಲ್ವಾ? ಸೊ 100ಕ್ಕೆ 9% ಆದರೆ ಇಷ್ಟಕ್ಕೆ ಎಷ್ಟಾಯಿತು, ಇಷ್ಟಾಯಿತು ಅಂತ ತೊಗೊಳ್ತಾ ಇದ್ವಿ. ಬಟ್ ಇಲ್ಲಿ ಏನಾಗಿದೆ, ಅವರೇ ಕೊಟ್ಬಿಟ್ಟಿದ್ರೆ 9%ನ್ನು ಸೇರಿಸಿ 13,407 ರೂಪಾಯಿ ಆಗೋಗಿದೆ. ಸೊ ಹಾಗಾದ್ರೆ ನಾವು ಯಾವ ರೀತಿ ಮಾಡ್ಬೋದು, 9% ಸೇರಿಸ್ಕೊಳ್ತೀವಿ ಅಂತ ಹೇಳಿದ್ರೆ 109 ಆಗುತ್ತೆ. ಸೊ 100ಕ್ಕೆ 109 ರೂಪಾಯಿ ಆಯಿತು. ಆ್ಯಂಡ್ ನೆಕ್ಸ್ಟು ಇಲ್ಲಿ ಏನಿದೆಯೋ 13,407 ಆದರೆ ಎಷ್ಟಾಗುತ್ತೆ, ಇದು ಪಾಯಿಂಟು. ಇದು ಇಷ್ಟೇ ಉಲ್ಟಾ, 100ಕ್ಕೆ 9 ರೂಪಾಯಿ ಆದರೆ ಇಷ್ಟಕ್ಕೆ ಎಷ್ಟಾಯಿತು ಅಂತ ಇರ್ತಿತ್ತು. ಬಟ್ ಇವಾಗ ಏನಾಗಿದೆ ಅಂತ ಹೇಳಿದರೆ, ಸೊ ಇದನ್ನು ಅವರೇ ಕೊಟ್ಬಿಟ್ಟಿದ್ದಾರೆ. ಯಾವುದನ್ನು, ಇಷ್ಟಕ್ಕೆ ಎಷ್ಟು ಅಂತಕ್ಕಂಥದ್ದನ್ನ ಕೊಟ್ಬಿಟ್ಟಿದ್ದಾರೆ, 13,407 ರೂಪಾಯಿ. ಸೊ ಉಲ್ಟಾ ಮಾಡ್ಕೊಳ್ಳಿ ಅಷ್ಟೇ, 100 ಇಂಟು 13,407 ಡಿವೈಡೆಡ್ ಬೈ 109 ಮಾಡಿದಾಗ ನಿಮಗೆ ಬರ್ತಕ್ಕಂಥ ಆನ್ಸರ್ ಅಂತ ಹೇಳಿದರೆ 12,300. Very simple. 109, 100ಕ್ಕೆ 109 ರೂಪಾಯಿ 5% ಇದು ಸೇರಿ ತೆರಿಗೆ ಸೇರಿ 13,407 ರೂಪಾಯಿ ಸಿಗುತ್ತೆ ನಿಮಗೆ ಟೋಟಲ್ ಆಗಿ. ಬಟ್ ಅದರ ಒಂದು ಮೂಲ ಬೆಲೆ ಎಷ್ಟು ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು 10⁻²ನ ಬೆಲೆ ಎಷ್ಟು ಅಂತ ಕೇಳಿದರೆ milli, centi, micro, deci. So answer ಅಂತ ಹೇಳಿದ್ರೆ ಇದಕ್ಕೆ 10⁻² ಅಥವಾ 1/100 ಅಂತ ಆಗುತ್ತೆ. ಸೊ ಇದಕ್ಕೆ answer centi, milli, micro, deci. Answer option B centi. Sulphuric ಆಮ್ಲದ ಸೂತ್ರವನ್ನು ಕೇಳಿದರೆ so H2SO4, option A H2SO4 ಆಗಿರುತ್ತೆ, H2SO4. ಇನ್ನು ಮಿಸ್ ವರ್ಲ್ಡ್ ಕಿರೀಟ ಅಲಂಕರಿಸಿದ ಮೊದಲ ಭಾರತೀಯಳು ಯಾರು ಅಂತ ಹೇಳಿದರೆ ನೋಡಿ ಇಲ್ಲಿ ಐಶ್ವರ್ಯ ರೈ ಏನಿದ್ದಾರೋ ಇವ್ರು ಬರ್ತಕ್ಕಂಥದ್ದು 1994ರಲ್ಲಿ ಬರ್ತಾರೆ. ಆ್ಯಂಡ್ ಅದೇ ರೀತಿ ಪ್ರಿಯಾಂಕಾ ಚೋಪ್ರಾ ಎಂದರು, ಸೊ ಇವರು 2000ದಲ್ಲಿ ಬರ್ತಕ್ಕಂಥದ್ದು, 2000. ಆ್ಯಂಡ್ ನೆಕ್ಸ್ಟ್ ಸುಷ್ಮಿತ್ ಸೇನ್ ಬಂದು ಇವರು ಮಿಸ್ ವರ್ಲ್ಡ್ ಅಲ್ಲ, ಭುವನ ಸುಂದರಿ ಬರ್ತಕ್ಕಂಥದ್ದು. ಭುವನ ಸುಂದರಿ ಅಂದರೆ ಭಾರತದ ಮೊಟ್ಟ ಮೊದಲ ಭುವನ ಸುಂದರಿ ಯಾರು ಅಂತೇಳಿ ಸುಷ್ಮಿತ್ ಸೇನ್ ಬರ್ತಾರೆ. ಸೊ ಅವರು 1994ರಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ರೀಟಾ ಫರಿಯಾ ಏನಿದ್ದಾರೋ, ಸೊ ಇವರು 1966ರಲ್ಲಿ ಬರ್ತಾರೆ, 1966. ಇವರು ಮೂರು ಜನ ಮಿಸ್ ವರ್ಲ್ಡ್ ವಿಶ್ವ ಸುಂದರಿಯರು. ಬಟ್ ಸುಷ್ಮಿತ್ ಸೇನ್ ಬಂದು ಭಾರತ ಮೊಟ್ಟ ಮೊದಲ ಭುವನ ಸುಂದರಿಯಾಗಿರ್ತಾರೆ. ಇಲ್ಲಿ ಆನ್ಸರ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ಏನಿದೆಯೋ ಆಪ್ಷನ್ ಡಿ ರೀಟಾ ಫರಿಯಾ 1966ರಲ್ಲಿ. ನೆಕ್ಸ್ಟು ಹೃತ್ಕುಕ್ಷಿಯು ಮಾನವನ ದೇಹದ ಯಾವ ಅಂಗದಲ್ಲಿರುತ್ತದೆ? ಮೂತ್ರಪಿಂಡ, ಶ್ವಾಸಕೋಶ, ಮೆದುಳು, ಹೃದಯ. ಸೊ ಆನ್ಸರು ಆಪ್ಷನ್ ಡಿ ಹೃದಯ.
ಆ್ಯಂಡ್ ನೆಕ್ಸ್ಟ್ ಬಂದು ಎಸ್ ಲಾಸ್ಟ್ ಕ್ವೆಶನ್ ನೋಡ್ತಾ ಹೋದರೆ 8 ಪವರ್ 3 ಕೊಟ್ಟಿದ್ದಾರೆ ಆ್ಯಂಡ್ 8 ಸ್ಕ್ವೇರ್ ಇಂಟು 8ರ ಘಾತ ಮೈನಸ್ 3ರ ಬೆಲೆಯನ್ನು ಕೇಳಿದ್ದಾರೆ. ಸೊ ನೋಡಿ, 8ರ ಪವರ್ 3 ಮತ್ತು 8ರ ಪವರ್ ಮೈನಸ್ 3 ಅಂದರೆ ಇವೆರಡು ಕ್ಯಾನ್ಸಲ್ ಆಯ್ತದೆ. ಇನ್ನು ಉಳಿದಿರ್ತಕ್ಕಂಥದ್ದು 8 ಸ್ಕ್ವೇರು. ಸೊ 8 ಸ್ಕ್ವೇರ್ ಅಂತ ಹೇಳಿದ್ರೆ 8 ಇಂಟು 8 8 8 64 ಬರಬೇಕು. ಸೊ ಆನ್ಸರ್ ಯಾವುದೂ ಇಲ್ಲ ಇಲ್ಲಿ, ಹಾಗಾಗಿ ಆನ್ಸರ್ ಆಪ್ಷನ್ ಡಿ ಆಗಿರುತ್ತೆ. ಆಪ್ಷನ್ ಡಿ ಯಾವುದು ಅಲ್ಲ.